ನಾನು ನನ್ನ ಗೆಳೆಯ ಉದಯ ಆವಾಗಲೇ ಮಾತಾಡ್ತಾ ಇದ್ವಿ. ಚಿತ್ರ ಅವರು ಬಂದು ಈ ಗೀತೆಯನ್ನು ಹಾಡ್ತಾರೆ. ಈ ಗೀತೆಯ ಸಾಲುಗಳ ಆ ಭಾವಾರ್ಥದ ಅಷ್ಟು ಸೂಕ್ಷ್ಮವನ್ನ ಇವರೆಲ್ಲ ಹೇಗೆ ಅನುಭವಿಸಿ ಯಾರು, ಅಷ್ಟು ಕರಾರುವಕ್ಕಾಗಿ ಆ ಭಾವ ತುಂಬುವ ರೀತಿಯಲ್ಲಿ ಹೇಗೆ ಹಾಡಿಯಾರು ಅನ್ನುವಂಥದ್ದು ತುಂತುರು ಈ ಹಾಡಿನ ಬಗ್ಗೆ.
ಹೌದು. ಆಮೇಲೆ ಈ ಹಾಡುಗಳ ವಿಷಯದಲ್ಲಿ ಕೆಲವೊಂದ್ಸಲ ನಾವು ಈಗ ಎರಡು ಉದಾಹರಣೆ ಕೊಡ್ತೀನಿ ನಾನು, ಯಾಕಂದ್ರೆ ಇಬ್ಬರು ಹಾಡೋದನ್ನ ನೋಡಿದ್ದೀನಿ. ಯಾಕಂದ್ರೆ ನಾನು ಹೊಸದಾಗಿ ಬರೀಲಿಕ್ಕೆ ಶುರು ಮಾಡಿದಾಗ, ಅಂದ್ರೆ ಹೊಸದಾಗಿ ಅಂದ್ರೆ ನನಗೆ ಐವತ್ತೆರಡು ವರ್ಷ ಆದಾಗ, ಇದು ಮುಂಗಾರು ಮಳೆಗೆ ಬರೀಲಿಕ್ಕೆ ಶುರು ಮಾಡಿದಾಗ ಆವಾಗ ನಾನು ರೆಕಾರ್ಡಿಂಗಿಗೆಲ್ಲ ಹೋಗ್ತಿದ್ದೆ, ಒಂದು ಉತ್ಸಾಹ. ಆಗ ನಾನು shreyagoshal ಹಾಡಿದ್ದು ನೋಡಿದ್ದೀನಿ, sonunigam ಹಾಡಿದ್ದು ನೋಡಿದ್ದೀನಿ. ನಮ್ಗೆ ಅವ್ರು ಏನನ್ಸಂದ್ರೆ shreyagoshal ಎಷ್ಟು ಭಾವಪೂರ್ಣವಾಗಿ ಹಾಡಿದಾಳೆ ಕನ್ನಡ ಹಾಡನ್ನ ಅಂತ ನಾವು ಹೇಳ್ತೀವಿ, sonunigam ಬಗ್ಗೂ ಅದೇ ಹೇಳ್ತೀವಿ. ಆದ್ರೆ ಅವರಿಬ್ಬರ ವಿಧಾನ ಬೇರೆ ಇದೆ. sonunigam ಕತೆ ಏನು, ಅದೇನು, ಇದೇನು ಅಂತ ಎಲ್ಲ ವಿವರಗಳನ್ನು ತಿಳ್ಕೊಂಡು ತನ್ನೊಳಗದನ್ನ ಇಟ್ಕೊಂಡು ಅವನು ಹಾಡ್ತಾನೆ ಅವನ ರೀತಿಯಲ್ಲಿ ಏನೋ. shreyagoshal ಅದನ್ನ ಜಾಸ್ತಿ ಮಾಡಕ್ಕೆ ಹೋಗಲ್ಲ, ಅವಳು ಸುಮ್ಮನೆ ಚೆನ್ನಾಗಿ ಹಾಡ್ತಾಳೆ,
ಹಾಗೆ ಸುಮ್ಮನೆ
ಹಾ ಹಾಡ್ತಾಳೆ ಅಷ್ಟೇ, ಅವಳ ವಾಯ್ಸ್ ಅಲ್ಲೇ ಎಲ್ಲ ಇರುತ್ತದು. ಅದೇನಾಗುತ್ತೆ ಒಂದೊಂದ್ಸಲ ನಾವು ಭಾವ ಏನು ಭಾವಾನುಭವ ಆಗ್ಬೇಕು, ಅದು ಭಾವಾನು ಭಾವಾಭಿನಯ ಆಗ್ಬಿಡುತ್ತೆ. ಭಾವಾಭಿನಯ ಯಾವತ್ತೂ ಸಿಂಗರ್ ಮಾಡಬಾರ್ದು. ಅಭಿನಯ ಅವನ ಕೆಲಸ ಅಲ್ಲ, ಅದು ಅವನ ಹಾಡಲ್ಲಿ ಆ ಅಭಿನಯ ಇದೆ, ಆ ಟ್ಯೂನಲ್ಲಿದೆ, ಅದ್ ಅದರಿಂದ he has to just sing completely involve ಆಗಿ ಹಾಡಬೇಕು. ಅವನು ಅವನು ಸ್ವಲ್ಪ ಕೀಟ್ಲೆ ಯಾರು sonunigam. ನಂದೊಂದು ಅವನದು ನಂದು ಒಂದು ಆಲ್ಬಮ್ ಬಂದಿತ್ತು, ನೀನೇ ಬರೀ ನೀನೇ ಅಂತ, ಒಂದು ಏಳೆಂಟು ಹಾಡಿತ್ತು. ಅದರಲ್ಲಿ ಒಂದ್ ಕಡೆಗೆ ಏನ್ ಬರುತ್ತೆ ಅಂದ್ರೆ, ಎದೆಗೊರಗಿ ನೀನಿರಲು, ಅಂದ್ರೆ ನನ್ನ ಎದೆಗೊರಗಿ ನೀನಿರಲು ಬೈತಲೆಯು ಬಲು ಚಂದ ಅಂತ. ಅವನಿಗೆ ಅದು ಅರ್ಥ ಆಗಲಿಲ್ಲ, ಅದು ಏನಪ್ಪಾ ಅಂತ. ಈಗ ಅವನಿಗೆ ಅದು ಎದೆಯಲ್ಲಿ ಎದೆಗೊರಗಿ ನೀನಿರಲು ಬೈತೊಲೆ ಬೈತಲೆಯು ನಿನಗೆ ಬಲು ಚಂದ ಅಂತ ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡೋದಕ್ಕಿಂತ ಓಡೋಗೋದು ಒಳ್ಳೇದು. ಅದು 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 ಏನ್ ಹೇಳೋದು ಅವನಿಗೆ? ಸೊ ನಾನಂದೆ, when you are like this, the parting parting hair, ಬಹಳ ಕಷ್ಟಪಟ್ಟೆ ಅವನಿಗೆ. ಆಮೇಲೆ ಓ ಜೈನ್ ಸರ್ ಆಪ್ ಓ ಸಬ್ ದೇಖ್ತಾ ಹೈ ಕ್ಯಾ ಅಂದ್ರೆ ಆ ತರ ಅವನು, ಅಂದ್ರೆ ಒಂದ್ ರೀತಿ ಒಂದೇ ಒಂದು way of looking at things ಇರುತ್ತೆ. ಅಂದ್ರೆ ತುಂಬಾ ತಮಾಷೆ ಮಾಡ್ಕೊಂಡು ಹಾಡ್ತಿರ್ತೀವಿ, ಹಾಡಕ್ ಹೋದಾಗ ಅವನು ನಾವೇನ್ ಅನ್ಕೊಂಡ್ಬಿಡ್ತೀವಿ, ಅವನು ಆ ಭಾವನೆಗಳನ್ನ ಸಿಚುವೇಶನ್ಗಳನ್ನ ಮನ್ಸಲ್ಲಿ ತಂದ್ಕೊಂಡು ನಾಲ್ಕು ದಿವಸ ಹತ್ಕೊಂಡು ಆಮೇಲೆ ಬಂದು ಹಾಡಿದಾನೆ, ಆ ಥರದ್ದೆಲ್ಲ ನಾವು ಅನ್ಕೊ ಇಲ್ಲ. It is just pure sheer singing. So ಒಳ್ಳೆ ಹಾಡು ನಿಮಗೂ ಕೂಡ ನಾನು ನನ್ನ ಅಂದ್ರೆ ಮುಂದಿನ ನಿಮ್ಮ ಹಾಡುಗಾರಿಕೆ ಅವಳು ಅದೇ ತರನೇ ಹಾಡ್ತಾ ಬಂದಿದ್ದೀರಾ. ಸುಮ್ಮನೆ ಚೆನ್ನಾಗಿ ಹಾಡಿ ಅಷ್ಟೇ. ಅದರಲ್ಲಿ ಭಾವನೆ ಏನಿದೆ ಅದನ್ನ ನಾನು ಅಭಿವ್ಯಕ್ತಿಸಬೇಕು ಅಂದ್ರೆ ನೀವು ನಟನೆ ಶುರು ಮಾಡ್ಕೊಂಡ್ಬಿಡ್ತೀರಿ ಅವಾಗ. ಆಗ ಅದು ಸಿಂಗಿಂಗ್ ಆಗಲ್ಲ, it becomes an enactment of a song. So ಭಾವಾಭಿನಯ ಬೇಡ, ಭಾವಾನುಭವ ಇದರ ಸಾಕು ಅಷ್ಟೇ.
ಇಂದಿನ ಈ ಹಾಡಿನ ಪಯಣದಲ್ಲಿ ಒಂದಷ್ಟು ಹಳೆಯ ಹೊಸ ಕನ್ನಡ ಮತ್ತು ಹಿಂದಿ ಹಾಡುಗಳ ಜೊತೆಗೆ ಕನ್ನಡದ ಭಾವಗೀತೆಗಳಿದೆ. ಕನ್ನಡದ ಭಾವಗೀತೆಗಳಲ್ಲೂ ಕೂಡ ಮಳೆಯ ಕುರಿತಾದ ಸೊಗಸಾದ ಹಾಡಿದೆ. ಅಂತಹದೇ ಒಂದು ಸೊಗಸಾದ ಹಾಡನ್ನ ಕಟ್ಟಿಕೊಟ್ಟ ಕವಿ ಬಿ ಆರ್ ಲಕ್ಷ್ಮಣರಾಯರು ಮುಂದಿನ ಸಾಲಿನಲ್ಲಿ ಕೂತಿದ್ದಾರೆ. ಅವರದೇ ಒಂದು ಗೀತೆ ಬಾ ಮಳೆ ಬಾ. ಈ ಹಾಡು ಸಾಕಷ್ಟು ವರ್ಷಗಳಿಂದ ಚಾಲ್ತಿಯಲ್ಲಿಯೇ ಇದೆ. ಮೈಸೂರು ಅನಂತ ಸ್ವಾಮಿ ಕಂಪೋಸ್ ಮಾಡಿದ್ರು ಇದನ್ನ. ತದನಂತರ ಸಿ ಅಶ್ವಥ್ ಕಂಪೋಸ್ ಮಾಡ್ತಾರೆ. ಇತ್ತೀಚೆಗೆ ಆಕ್ಸಿಡೆಂಟ್ ಸಿನಿಮಾದಲ್ಲಿ ಈ ಹಾಡನ್ನ ಮತ್ತೆ ಬಳಸ್ಕೊಳ್ತಾರೆ. ಸೊ ಹಾಗಾಗಿ ಬೇರೆ ಬೇರೆ ರೂಪದಲ್ಲಿ ಬೇರೆ ಬೇರೆ ವೇಷದಲ್ಲಿ ಮತ್ತೆ ಮತ್ತೆ ನಮ್ಮನ್ನ ಈ ಮಳೆ ಆವರಿಸ್ಕೊಳ್ತಿದ್ದಂತ ಹಾಡು ಬಾ ಮಳೆಯೇ ಬಾ. ಇದರ ಸಾಹಿತ್ಯ ನೋಡಿ, ಅಷ್ಟು ಬಿರುಸಾಗಬಾರದಿರು ನನ್ನ ನಲ್ಲೆ ಬರಲಾಗದಂತೆ, ಅವಳಿಲ್ಲಿ ಬಂದೊಡನೆ ಬಿಡದೆ ಬಿರುಸಾಗಿ ಸುರಿ, ಹಿಂತಿರುಗಿ ಹೋಗದಂತೆ, ನಲ್ಲೆ ಹಿಂತಿರುಗಿ ಹೋಗದಂತೆ ಬಾ ಮಳೆಯೇ ಬಾ. ಅವ್ರ ಮಡದಿ ಪಕ್ಕದಲ್ಲೇ ಕೂತಿದ್ದಾರೆ. ಸುಬ್ಬಾ ಭಟ್ರ ಮಗಳನ್ನು ಕರ್ಕೊಂಡೇ ಬಂದಿದ್ದಾರೆ ಇವತ್ತು ಅವರು. ಕನ್ನಡಕ್ಕೆ ಹೊಸ ಹೊಸ ಅಂತಹ ಪಾತ್ರಗಳನ್ನ ಕನ್ನಡಕ್ಕೆ ಕೊಟ್ಟಂತ ಮೇರು ಕವಿ ಲಕ್ಷ್ಮಣ್ ರಾಯರು. ಅವರ ಒಂದು ಗೀತೆ, ಅಶ್ವಥ್ ಸಂಯೋಜನೆಯ ಗೀತೆ ಬಾ ಮಳೆಯೇ ಬಾ, ರಾಮಚಂದ್ರ ಹಡಪದ್ ಹಾಡ್ತಾರೆ. ನಿಮ್ಮ ಜೋರಾದ ಚಪ್ಪಾಳೆ.
ಬಾ ಮಳೆಯೇ ಬಾ, ಬಾ ಮಳೆಯೇ ಬಾ, ಅಷ್ಟು ಬಿರುಸಾಗಿ ಬಾರದಿರು, ನಲ್ಲೇ ಬರಲಾಗದಂತೆ. ಬಾ ಮಳೆಯೇ ಬಾ, ಬಾ ಮಳೆಯೇ ಬಾ, ಅಷ್ಟು ಬಿರುಸಾಗಿ ಬಾರದಿರು, ಅಷ್ಟು ಬಿರುಸಾಗಿ ಬಾರದಿರು, ನಲ್ಲೇ ಬರಲಾಗದಂತೆ, ನಲ್ಲೇ ಬರಲಾಗದಂತೆ. ಅವಳಿಲ್ಲಿ ಬಂದೊಡನೆ, ಅವಳಿಲ್ಲಿ ಬಂದೊಡನೆ, ಬಿಡದೆ ಬಿರುಸಾಗಿ ಸುರಿ, ಅವಳಿಲ್ಲಿ ಬಂದೊಡನೆ, ಬಿಡದೆ ಬಿರುಸಾಗಿ ಸುರಿ, ಹಿಂತಿರುಗಿ ಹೋಗದಂತೆ, ಹಿಂತಿರುಗಿ ಹೋಗದಂತೆ, ನಲ್ಲೆ ಹಿಂತಿರುಗಿ ಹೋಗದಂತೆ, ನಲ್ಲೆ ಹಿಂತಿರುಗಿ ಹೋಗದಂತೆ. ಬಾ ಮಳೆಯೇ ಬಾ, ಬಾ ಮಳೆಯೇ ಬಾ. ಓಡು ಕಾಲವೇ ಓಡು, ಓಡು ಕಾಲವೇ ಓಡು, ಬೇಗ ಕವಿಯಲಿ ಇರುಳು. ಹಾದಿಗಳು ಅಭಿಸಾರಿಕೆ, ಓಡು ಕಾಲವೇ ಓಡು, ಬೇಗ ಕವಿಯಲಿ ಇರುಳು. ಹಾದಿಗಳು ಅಭಿಸಾರಿಕೆ, ಅವಳಿಲ್ಲಿ ಬಂದೊಡನೆ, ಅವಳಿಲ್ಲಿ ಬಂದೊಡನೆ, ನಿಲ್ಲು ಕಾಲವೇ ನಿಲ್ಲು, ನಿಲ್ಲು ಕಾಲವೇ ನಿಲ್ಲು, ತೆಕ್ಕೆ ಸಡಿಲಾಗದಂತೆ, ತೆಕ್ಕೆ ಸಡಿಲಾಗದಂತೆ, ನಮ್ಮ ತೆಕ್ಕೆ ಸಡಿಲಾಗದಂತೆ, ನಮ್ಮ ತೆಕ್ಕೆ ಸಡಿಲಾಗದಂತೆ. ಬಾ ಮಳೆಯೇ ಬಾ, ಬಾ ಮಳೆಯೇ ಬಾ. ಬೀರು ದೀಪವೇ ಬೀರು, ನಿನ್ನ ಬೆಳಕಲ್ಲಿ ನೋಡುವೆನೋ ನಲ್ಲೆ ರೂಪ. ಬೀರು ದೀಪವೇ ಬೀರು, ನಿನ್ನ ಹೊಂಬೆಳಕಲ್ಲಿ ನೋಡುವೆನೋ ನಲ್ಲೆ ರೂಪ. ಆರು ಬೇಗನೆ ಆರು, ಆರು ಬೇಗನೆ ಆರು, ಶೃಂಗಾರ ಶೈಯಲ್ಲಿ ನಾಚಿ ನೀರಾಗದಂತೆ, ನಲ್ಲೇ ನಾಚಿ ನೀರಾಗದಂತೆ. ಬಾ ಮಳೆಯೇ ಬಾ, ಹೋಗು ನಿದ್ದೆಯ ಹೋಗು, ಹೋಗು ನಿದ್ದೆಗೆ ಹೋಗು, ನಿದ್ದೆಯ ಹೋಗು, ಹೋಗು ನಿದ್ದೆಗೆ ಹೋಗು, ನಿನಗೆಲ್ಲಿ ಎಡೆಯಿಲ್ಲ ಪ್ರೇಮಿಗಳ ಸೀಮೆಯಲ್ಲಿ, ಪ್ರೇಮಿಗಳ ಸೀಮೆಯಲ್ಲಿ. ನಾವೀಗ ಅನಿಮಿಷರು, ನಾವೀಗ ಅನಿಮಿಷರು, ನಮ್ಮ ಈ ಮಿಲನ, ನಮ್ಮ ಈ ಮಿಲನ ಗಂಧರ್ವ ವೈಭೋಗದಂತೆ, ಗಂಧರ್ವ ವೈಭೋಗದಂತೆ ಮಿಲನ, ಗಂಧರ್ವ ವೈಭೋಗದಂತೆ ಮಿಲನ, ಗಂಧರ್ವ ವೈಭೋಗದಂತೆ. ಬಾ ಮಳೆಯೇ ಬಾ, ಬಾ ಮಳೆಯೇ ಬಾ, ಅಷ್ಟು ಬಿರುಸಾಗಿ ಬಾರದಿರು, ನಲ್ಲಿ ಬರಲಾಗದಂತೆ, ನಲ್ಲಿ ಬರಲಾಗದಂತೆ. ಅವಳಿಲ್ಲಿ ಬಂದೊಡನೆ, ಅವಳಿಲ್ಲಿ ಬಂದೊಡನೆ ಬಿಡದೆ ಬಿರುಸಾಗಿ ಸುರಿ, ಹಿಂತಿರುಗಿ ಹೋಗದಂತೆ, ಹಿಂತಿರುಗಿ ಹೋಗದಂತೆ, ನಲ್ಲಿ ಹಿಂತಿರುಗಿ ಹೋಗದಂತೆ, ನಲ್ಲಿ ಹಿಂತಿರುಗಿ ಹೋಗದಂತೆ. ಬಾ ಮಳೆಯೇ ಬಾ, ಬಾ ಮಳೆಯೇ ಬಾ. ಹೇ